Hi guys, welcome to my channel. Karna ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ. ನಿಧಿ ಲೆಕ್ಚರ್ಗೆ ಹೇಳ್ತಾರೆ, ಸಂಜಯ್ ಕ್ಲಾಸಿಗೆ ಬಂದಿಲ್ಲ ಸರ್, ಅವ್ರದ್ದು ಅಟೆಂಡೆನ್ಸ್ ಶಾರ್ಟೇಜ್ ಇದ್ದರೂ ಕೂಡ ನೀವು ಮ್ಯಾನೇಜ್ಮೆಂಟ್ ಕಡೆಯವರು ಅಂತ ಡಾಕ್ಟರ್ ಮಾಡೋಕ್ಕೆ ಹೊರಟಿದ್ದೀರಲ್ಲ ಸರ್ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಅಲ್ಲಿರುವಂಥ ಸ್ಟೂಡೆಂಟ್ಸಲ್ಲಿ ಒಬ್ಬರು ವಿಡಿಯೋ ಕಾಲ್ ಮಾಡಿಬಿಟ್ಟು ಸಂಜಯ್ಗೆ ತೋರಿಸ್ತಾರೆ. ನನ್ನೇ ಎದ್ದಾಕೊಂತಾಳೆ ಇವಳು ಅಂತ ಹೇಳಿ ಸಂಜಯ್ ಅಲ್ಲಿಂದ ಬರ್ತಾನೆ. ಬಂದಮೇಲೆ ಇವಳು ಪೇಷಂಟಿಗೆ ಅಂತೇಳಿ ಒಂದು ಸಿರಂಜ್ ರೆಡಿ ಮಾಡಿಟ್ಟಿರ್ತಾಳೆ. ಅಷ್ಟೊತ್ತಿಗೆ ಬೇರೆ ಪೇಷಂಟ್ ಕರೀತಾ ಇದ್ದಾರೆ ನಿಮ್ಮನ್ನ ಅಂತ ಹೇಳಿ ನಿಧಿನ ಕಳಿಸ್ತಾರೆ. ಕಳಿಸಿದ ಮೇಲೆ ಸಂಜಯ್ ಬಂದು ಸಿರಂಜ್ನ ಚೇಂಜ್ ಮಾಡ್ತಾನೆ. ಚೇಂಜ್ ಮಾಡಿ ಬೇರೆ ಪೇಷಂಟ್ ಹತ್ರ ಹೋಗಿ ಪುನಃ ಬಂದು, ಈಗ ಕಮ್ಮಿ ಆಗುತ್ತೆ ನೋಡಿ ಇಂಜೆಕ್ಷನ್ ಕೊಟ್ಟ ಮೇಲೆ ಅಂತ ಹೇಳಿ ಪೇಷಂಟ್ಗೆ ಇಂಜೆಕ್ಷನನ್ನು ಕೊಡ್ತಾಳೆ. ಆ ಚೇಂಜ್ ಮಾಡಿರೋ ಇಂಜೆಕ್ಷನ್ ಕೊಟ್ಟ ಮೇಲೆ ಪೇಷಂಟ್ಗೆ ಜಾಸ್ತಿ ಆಗುತ್ತೆ. ಜಾಸ್ತಿ ಆದ ತಕ್ಷಣ karna ಬರ್ತಾನೆ. ಏನು ಮಾಡೋದಕ್ಕೆ ಹೊರಟಿದ್ದೀರಾ ನೀವು ಅಂತ, ಜ್ಞಾನ ಇದೆಯಾ ನಿಮಗೆ, ಪ್ರಜ್ಞೆ ಇದೆಯಾ ನಿಮಗೆ? ಅದಕ್ಕೆ ಹೇಳೋದು ಕಾನ್ಸಂಟ್ರೇಷನ್ನು ಜಾಬ್ ಕಡೆ ಇರಬೇಕು ಅಂತ. ನಿಮ್ಮನ್ನು ಬ್ಲೈಂಡಾಗಿ ನಂಬಿ ಬಿಟ್ಟು ಹೋದ್ನಲ್ಲ, ಅದು ನನ್ನ ತಪ್ಪು ಅಂತ ಹೇಳಿ ಹೇಳ್ತಾನೆ karna. ಅಷ್ಟೊತ್ತಿಗೆ ತಾರಾ ಸ್ಟಾಫ್ಗೆ ಕರೆದು ನಿಧಿ ಮತ್ತು ಕರ್ಣನ ಕರೆದು, ಜನರು ಜೀವದ ಜೊತೆ ಆಟಾಡೋ ಈ ಹುಡುಗಿನ ಇನ್ನು ಇಟ್ಕೊಳ್ಳೋಕ್ಕಾಗಲ್ಲ, ಈ ಹುಡುಗಿನ ಕಾಲೇಜಿಂದ ರೆಸ್ಟಿಗೇಟ್ ಮಾಡಿದ್ದೀನಿ ಅಂತ ಹೇಳಿ ಆ ಲೆಟ್ರನ್ನ ನಿಧಿಗೆ ಕೊಡ್ತಾರೆ. ನಿಧಿ ಕಣ್ಣಲ್ಲೆಲ್ಲ ನೀರು ತುಂಬಿರುತ್ತೆ. ಕರ್ಣಗೂ ಸಹ ಬೇಜಾರಾಗುತ್ತೆ. ನಿಧಿ ಮತ್ತು karna ಇಬ್ಬರು ಸಾರಿ ಕೇಳಿ ಒಂದ್ಸಲ ಕ್ಷಮೆ ಕೇಳಿ ಅದೇ ಕಾಲೇಜಲ್ಲಿ ಸ್ಟಡಿ ಕಂಟಿನ್ಯೂ ಮಾಡ್ತಾರೆ. ಏನಾಗುತ್ತೆ ಮುಂದೆ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.